ಅಂದು ನಿಮಗೆ ಹತ್ತು ಕೆಜಿ ಅಕ್ಕಿ ಬೇಕೋ ಬೇಡವೋ? ಏನ್ ಹೇಳಿ, ನಿಮಗೆ ಹತ್ತು ಕೆಜಿ ಅಕ್ಕಿ ಬೇಕೋ ಬೇಡವೋ? ಅದು ಯಾವಾಗ? ಚುನಾವಣೆಯ ಮುಂಚೆ. ಇಂದು ನಿಮ್ಗೆ ಅಕ್ಕಿ ಬೇಕಾ ಅಥವಾ ರಸ್ತೆ ಬೇಕಾ? ಅದು ಯಾವಾಗ? ಚುನಾವಣೆ ಎಲ್ಲ ಮುಗಿದ ನಂತರ. ಏನ್ರಿ, ನಿಮ್ಗೆ ಅಕ್ಕಿನೂ ಕೊಟ್ಟು ಉಚಿತ ಭಾಗ್ಯಗಳನ್ನ ಕೊಟ್ಟು ನಿಮ್ಗೆ ರಸ್ತೆನೂ ಮಾಡ್ಕೊಡೋದಕ್ಕಾಗುತ್ತಾ? ದುಡ್ಡೇನ್ ಪ್ರಿಂಟ್ ಮಾಡೋದಕ್ಕಾಗುತ್ತಾ? ಏನ್ ಹೇಳಿ, ದುಡ್ಡೇನು ಪ್ರಿಂಟ್ ಮಾಡೋದಕ್ಕಾಗುತ್ತಾ? ಇದನ್ನ ನಾನು ಹೇಳ್ತಾ ಇಲ್ಲಪ್ಪ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿರುವಂತಹ siddaramaiahನವರ ಮುಖ್ಯ ಆರ್ಥಿಕ ಸಲಹೆಗಾರರಾಗಿರುವಂತಹ ಬಸವರಾಜ ರಾಯರೆಡ್ಡಿಯವರು ಕೊಪ್ಪಳದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಹೇಳಿದ್ದಾರೆ, ನೋಡ್ರಿ, ನಿಮ್ಗೆ ಅಕ್ಕಿನೂ ಕೊಟ್ಟು ರಸ್ತೆನೂ ಮಾಡ್ಕೊಡೋದಕ್ಕಾಗೋದಿಲ್ಲ. ನಿಮ್ಗೆ ರಸ್ತೆ ಬೇಕು ಅಂತಂದ್ರೆ ಉಚಿತ ಭಾಗ್ಯಗಳನ್ನ, ಅಂದ್ರೆ ಉತಿ ಉಚಿತ ಸ್ಕೀಮ್ಗಳನ್ನ ಎಲ್ಲವನ್ನ ನಿಲ್ಲಿಸುವಂತೆ ಮುಖ್ಯಮಂತ್ರಿಗಳಲ್ಲಿ ಮನವಿಯನ್ನ ಮಾಡ್ಕೊಳ್ತೀನಿ ಅಂತ ಅಂದ್ಬಿಟ್ಟು ಅವರು ತಿಳಿಸಿ ಹೇಳಿದ್ದಾರೆ. ಇಲ್ಲಿ ಮೂರ್ಖರಾದಂತಹದ್ದು ಮತದಾರರ ಚುನಾವಣೆಯ ಮುಂಚೆ ಅಥವಾ ಮೂರ್ಖರಾದಂತಹವರು ಚುನಾವಣೆಯ ನಂತರ ಮತದಾರರ? ಒಂದಂತೂ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ, ಇದಕ್ಕೆ ಯಾವ ಆರ್ಥಿಕ ತಜ್ಞರ ಸಲಹೆಗಳು ಬೇಕಾಗಿಲ್ಲ, ಅವರ ರಿಪೋರ್ಟ್ಸ್ಗಳ ಸಹ ಬೇಕಾಗಿಲ್ಲ. ರಾಜ್ಯ ಸರ್ಕಾರದ ಬಳಿ ಹಣ ಇಲ್ಲ ಅನ್ನುವಂತಹದ್ದು ತುಂಬಾ ತುಂಬಾ ಚೆನ್ನಾಗಿನೇ ಎದ್ದು ಕಾಣಿಸ್ತಾ ಇದೆ. ಜೈ ಮತದಾರ, ಜೈ ಉದ್ಧಾರ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗ್ಲಿ, ಎಲ್ಲರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.